ಬರ್ರಿ ನೋಡ್ರಿ. ಏನ್ ನೀವು ಮಾಡು.
ವಂದನ ಸರಳ ತುಂಡ ವಕ್ರ ತುಂಡ ತ್ರಿನಯನ ದಾಗ್ರಮಜ ವಡಪಾಯ ತಜ್ನ ಸಂಕಷ್ಟಿ ಪಾವಾನೆ ನಿರ್ವಾಣೆ ರಕ್ತಾರೆ ಸರ್ವರ ವಂದನ ಜೈ ದೇವ ಜಯ ದೇವ ಜೈ ಮಂಗಲಮೂರ್ತಿ ದರ್ಶನ.
ನಾವು ಗಣಕೀಕರಣ ಮಾಡ್ತೀವಿ ಸರ್. ಸೊ ಈ ಡಾಕ್ಯುಮೆಂಟ್ಸ್ ಅನ್ನು ನಾವು ಫಸ್ಟ್ ವಿಜಯಪುರ ತಾಲೂಕುದು ಪೈಲಟ್ ಬೇಸಲ್ಲಿ ತಗೊಂಡು ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್. ಸೊ ಈಗಾಗಲೇ ಇಂಡಿ ಚಡಚಣ ಶುರು ಆಗಿದೆ ಸರ್. ಇವತ್ತು ಬಬಲೇಶ್ವರ್, ತಿಕೋಟ ಮತ್ತು ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ಎಲ್ಲ ತಾಲೂಕು ಶುರು ಆಗುತ್ತೆ ಸರ್. ಸೊ ಇದರಲ್ಲಿ ಡೆಡಿಕೇಟೆಡ್ ಒಂದು ಟೀಮ್ ಡೇಟಾ ಎಂಟ್ರಿ ಆಪರೇಟರ್ ಸೇರಿ ಸರ್, ನಮಗೆಲ್ಲ ಕಂದಾಯ ಇಲಾಖೆಯಿಂದ ಕಂಪ್ಯೂಟರ್ ಸ್ಕ್ಯಾನರ್ ಎಲ್ಲ ಕೊಟ್ಟಿದ್ದಾರೆ ಸರ್. ಸೊ ನಮಗೆ ಒಟ್ಟಾರೆ ಬಬಲೇಶ್ವರ್ಗೆ ಅರೌಂಡ್ ಮೂವತ್ತು ಲಕ್ಷ ಪೇಜಸ್ ನಾವು ಸ್ಕ್ಯಾನ್ ಮಾಡಬೇಕು ಸರ್. ತಿಕ್ಕೋಟ ಅದು ಮೂವತ್ತೇಳು ಲಕ್ಷ ಸರ್. ಅದೇ ರೀತಿ ಮುದ್ದೇಬಿಹಾಳದು ಕೂಡ ಅದೇ ರೀತಿ ಮುದ್ದೇಬಿಹಾಳದು ಕೂಡ ಮೂವತ್ತು ಲಕ್ಷ ಅಷ್ಟಿದೆ ಸರ್. ಸೊ ನಾವು
ಆಗ್ಬೇಕು ಹಿಂದಕ್ಕೆಲ್ಲ ಏನೋ ಇರ್ತಲ್ಲ, ಎಲ್ಲ ಇವು ಅಂತಿದ್ರಲ್ಲ, ಹಿಸ್ಟಾರಿಕಲ್ ಡಾಕ್ಯುಮೆಂಟ್ ಎಲ್ಲ ಗಪ್ಪ ಮಾಡ್ಯಾರ
ಹ್ಞೂ ಸರ್. ಹೌದು ಸರ್, ಹೌದು
ಹೌದು
ನೀವು ಅಂತಂದ್ರೆ.
ಸರ್.
ಹೌದು,
ಅದು
ಇವತ್ತು
ಅದಕ್ಕೆ ಫಸ್ಟ್ ಆದ್ಯತೆ.
ತೊಂದರೆ ನೂರ ನೂರ ಐವತ್ತು ವರ್ಷದ ಹಳೆಯದು ಸರ್ ಅದು.
ಇಲ್ಲ ಇಲ್ಲ, ಪೂನಾದಾಗ ಸರ್.
ಏ ಇಲ್ರಿ, ಅದಲ್ರಿ, ಇಲ್ಲಿ ಪುನಃ ಹಿಸ್ಟಾರಿಕಲ್ ನೀವು ಹೇಳ್ತಾ ಇರೋದು. ಈಗ ಇಲ್ಲಿ ಮೊದಲು ಏನಂತಿದ್ರು, ಈ ಡಾಕ್ಯುಮೆಂಟ್ಸ್ ಅನ್ನ ಅಂತ ನಿಮ್ಮ ಆರ್ಚಿವ್ಸ್ ತರನೇ ಅದು ಅಲ್ಲೇನು ಆರ್ಚಿವ್ಸ್ ತರ ಇಲ್ಲಿ.
ಇದು ಇಲ್ಲಿ ಇದನ್ನು ಮಾಡ್ತೇವೆ, ನಿಮ್ಮ ಇದು ಹೇಳ್ತಾರೆ.
ನೀವು ಬ್ರಿಟಿಷ್ ಕಾಲದ ಅಲ್ರಿ ಇದು ನಾವು ಹೇಳೋದು. ಈಗ ಈಗ ಈಗೇನು ಕಂದಾಯ ಇಲಾಖೆ ಬೆಂಗಳೂರಾಗಂತೂ ಎಲ್ಲ ಗಪ್ಪ, ಮೊದಲ ಡಾಕ್ಯುಮೆಂಟೇ ಸಿಕ್ಕಲ್ಲ.
ಇಲ್ಲ ಇಲ್ಲ, ಸರ್ಕಾರ ಆಗಿದೆ. ಇವತ್ತು ಅವ್ರ ಹೆಸರು, ಫ್ಯಾಮಿಲಿ ಹೆಸರು ಬರ್ತಾ ಇದ್ದಾವೆ, ಅವರೇ ಕಬ್ಜಾದಲ್ಲಿದ್ದಾರೆ. Seventeen acres Muddebihal heart of city ಇದು.
ಈಗ ಹಿಂಗೆ ಥ್ರೂಔಟ್ ಸ್ಟೇಟ್ ಒಂದೇ ಕಡೆ ಅಲ್ರಿ.
ಎಲ್ಲ ಕಡೆ ಆಗಿದೆ.
Because of ಈ ಫೈಲ್ಸು ಮತ್ತು ಅದರ ಐತಲ್ಲ, ಫೈಲ್ಸ್ ಗಪ್ ಆಗಿದಾವು, ಸಿಕ್ಕದಲ್ಲ.
ಎಸ್ ಎಸ್ ಎಸ್, ರೆಕಾರ್ಡ್ಸ್ ರೆಕಾರ್ಡ್ಸ್.
ಏನಾಗ್ತದೆ ನಡಬರ್ಕ್ ಒಂದು ಈಗ ಮೂವತ್ತು ವರ್ಷ ಬರ್ತದೆ. ಆ ಮೂವತ್ತು ವರ್ಷ ಮೂವತ್ತು ಬಂದು ಮೂವತ್ತು ವರ್ಷ ಕಾಲ ನಡಬರ್ಕ್ ಒಂದು ಸಿಗ್ತದೆ ಸಿ ಎಸ್ ನಾಡಗೌಡ್ರು ಅಂತ. ಅಲ್ಲಿಂದ ಮುಂದುವರಿಬೇಕೀಗ, ಅಲ್ಲಿಂದ ಮುಂದುವರಿಬೇಕೀಗ.
ಅದು ಇದನ್ನ ಹೇಳ್ತಾರೆ, ಡ ಡ ಡ
ಕರೆಕ್ಟ್ ರಾಂಗ್?
ಡ
ಡಾಕ್ಯುಮೆಂಟ್ ಸಿಗ್ಲಿಕ್ಕೆ ಮತ್ತೆ ಕಡೆಗೂ ಸಿಗ್ಲಿಲ್ಲ.
ಡ ಪಾಯಿಂಟ್ ಬೇರೆನೇ ಮಾಡಿಬಿಡ್ಬೇಕು, ರೆಗ್ಯುಲರ್ ಹಾಕ್ಬಾರ್ದು.
ಟೈಮ್ ಸ್ವಲ್ಪ ಪ್ರೋಟೋಕಾಲಿಗೆ ಅದಕ್ಕೆ ಹೋಗ್ತಾ ಇದ್ರು ಸರ್.
ಅದೇ sir, it's too late. Find ಎಲ್ಲ ಆಗಿತ್ತು. ಇವತ್ತು ಬಬಲೇಶ್ವರ, ಬಸವನ ಬಾಗೇವಾಡಿ ಆಗ್ತದೆ ಮತ್ತು ಮುದ್ದೇಬಿಹಾಳದ ದಿವಸ ಆಗ್ತದೆ. ಮತ್ತು ಎರಡನೇ ಹಂತದಲ್ಲಿ ಸಂಪೂರ್ಣವಾಗಿ ಇದು ಮಾಡೋದ್ರ ಮೂಲಕ ಈ ಏನು ಆ, ಮ- ಆ, ಆ, ಇವತ್ತು ಬಹಳಷ್ಟು ಅವ್ಯವಹಾರಗಳಾಗ್ತಾ ಇತ್ತು, ಅದನ್ನ ಅನ್ಯಾಯಗಳನ್ನು ಕೂಡ ಆಗ್ತಿತ್ತು, ಅದೆಲ್ಲವನ್ನ ಕೂಡ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗಿದೆ.